ಅಣ್ಣ ಬಾ, ಅಣ್ಣ ಬಾ, ಊಟ ಮಾಡಿ ಬಾ. ಬರೀ ನೀನು ಹಿಂಗೆ ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೊಂಡ್ರೆ ನಿನ್ನ ಆರೋಗ್ಯದ ಪರಿಸ್ಥಿತಿ ಹೆಂಗಾಯ್ತದೆ ಹೇಳು. ನೀನು ಮೊದಲೇ ಸುಗರ್ ಅದೇ, ಊಟ ಮಾಡಿಬಿಟ್ಟು ಮಾತ್ರೆ ಕುಡಿ ಬಾ ಅಣ್ಣ, ಬಾ ನೀನು.
ನನ್ನ ಹೆಂಡ್ತಿ ಬಿಟ್ಟು ಒಂದು ದಿವ್ಸ ಇರ್ತಿದ್ದಿಲ್ಲ. ನನ್ನ ಹೆಂಡ್ತಿ ಕಾಣಿಯಾಗ ಆಲೆ ಒಂದು ವಾರ ಆಗೋಯ್ತು ಕಣುವ. ಎಲ್ಲೋದ್ಲೋ ಯಾತಕ್ಕೆ ಹೋದ್ಲೋ ಏನು ಎಂತು ಅಂತ ಒಂದು ಗೊತ್ತಾಗ್ತಿಲ್ಲ ನನಗೆ. ತಲೆ ಕೆಟ್ಟದಂಗಾಗತ್ತೆ.
ಕಂಪ್ಲೇಂಟ್ ಕೊಟ್ಟಿವಿ ಅಲ್ವಾ, ಪೊಲೀಸ್ನವ್ರು ಹುಡುಕ್ತೀವಿ ಅಂತ ಹೇಳೋರೆಲ್ಲ. ಸುಮ್ಕಿರು, ಏನಾರು ಒಂದು ಒಳ್ಳೇದು ಆಗೇ ಆಯ್ತದೆ. ನೀನು ಯತ್ನೆ ಮಾಡಬೇಡ ಕಣ. ನೋಡು, ನೀನು ಯತ್ನೆ ಮಾಡಿದ್ರೆ ನಿನ್ನ ಮಗನ ದಿಕ್ಕ್ಯಾರಣ, ನೀನು ಒಬ್ಬನೇ ಇರೋನು. ನೀನು ಹಿಂಗೆ ಆಡಿದ್ರೆ ಸರಿಯಾ? ಪಾಪ ಹರೀಸ ಫೋನ್ ಮಾಡ್ಬಿಟ್ಟು ಅಳ್ತಿದ್ದ, ನಾನೇ ಸಮಾಧಾನ ಮಾಡೀವ್ನಿ.
ಯಾಕಂದವ ನಮ್ಮ ಅಪ್ಪ ಏನು ಮಾಡ್ಕೊಂಡಿದ್ದಾನೆ ಏನು ಅಂದ್ಕೊಂಡು ತಿರುಗಿ ನೋಡ್ಲಿಲ್ವಲ್ಲ ಅವನು. ಅವನಿಗೂ ಬೇಡ ಆಗ್ಬಿಟ್ನ ನಾನು.
ಅಣ್ಣ, ಅವ್ನಿರೋದು ಮಿಲ್ಟ್ರಿಲಿ, ಅವ್ರು ರಜಾ ಕೊಟ್ಟಂಗೆ ಬರ್ಬೇಕು ತಾನೆ, ಅವ್ನು ಇಷ್ಟಪಟ್ಟಾಗ ಬರೋಕ್ಕಾಯ್ತದ?
ಅಯ್ಯೋ ಏನು ಕಾರಣ ನಾಳೆ ಬರೋ ಹಿಂಗಾಗೋಯ್ತಲ್ಲವ.
ಅಣ್ಣ, ಫೋನ್ ರಿಂಗ್ ಆಯ್ತದೆ ನೋಡು.
ಹಲೋ.
ಹಲೋ, ತಿಮ್ಮೇಗೌಡ್ರಾ?
ಹ್ಞೂ, ನಾವು ತಿಮ್ಮೇಗೌಡ್ರೆ, ತಾವ್ಯಾರು?
ನಾವು ಕಣ್ರಿ ಪೊಲೀಸ್ ಸ್ಟೇಷನಿಂದ.
ಸರ್ ಸರ್, ನನ್ನ ಹೆಂಡತಿ ಸುಳುವು ಏನಾದ್ರು ಸಿಗ್ತಾ ಸರ್? ಸರ್, ನನ್ನ ಹೆಂಡತಿ ಸಿಕ್ಕಿದ್ಲ ಸರ್?
ನೋಡ್ರಿ, ನಿಮ್ಮೂರು ಸೇತುವೆ ಹತ್ರ ಒಂದು ಹೆಣ ಸಿಕ್ಕಿದೆ ಕಣ್ರಿ.
ಅಯ್ಯೋ ಅಯ್ಯೋ ದೇವ್ರೇ, ಅಯ್ಯೋ ಸಾ ಸಾ ಏನು ಹೇಳ್ತೀರಾ ಸರ್? ನನ್ನ ಹೆಂಡತಿ ಸತ್ತಾಗಿದ್ದಾಳ ಸರ್? ಸರ್
ನೋಡಿ, ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಯಾವುದೋ ಒಂದು ಹೆಣ ಸಿಕ್ಕಿದೆ, ಅದು ನಿಮ್ಮ ಹೆಂಡತಿದೆ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ವಲ್ಲ, ಅದಕ್ಕೋಸ್ಕರನೇ ನೀವು ಬಂದು ಇಲ್ಲಿ ಪತ್ತೆ ಹಚ್ಚಬೇಕು, ಅದು ನಿಮ್ಮ ಹೆಂಡತಿ ಹೆಣನಾ ಇಲ್ಲ ಬೇರೆಯವ್ರದಾ ಹೇಗೆ ಅಂತ. ಬಂದು ಒಂದು ಸಲ ಪೊಲೀಸ್ ಸ್ಟೇಷನಲ್ಲಿ ಬಂದುಬಿಡಿ ನೀವು, ಓಕೆನಾ?
ಬರ್ತೀನಿ ಸರ್, ಬರ್ತೀನಿ ಸರ್. ಸರ್, ನನ್ನ ಗೌರಿ ನಾನು ಬಿಟ್ಬಿಟ್ಟು ಹೊಂಟೋದ್ಲಲ್ಲ ಸರ್. ಸರ್, ಅವಳು ಹೋಗಿ ಒಳಗೆ ಬೀಳೋಂಥದ್ದು ಏನಿತ್ತು ಸರ್? ಅವಳಿಗೆ ನಾನು ಏನು ಕಿರುಕುಳ ಕೊಟ್ಟಿಲ್ಲ ಸರ್. ನಾನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೆ ನನ್ನ ಹೆಂಡ್ತಿನ. ಅವಳಿಗೆ ಅಂಥ ತೊಂದರೆ ಏನು ಇರ್ತಿತ್ತಿಲ್ಲ ಸರ್.
ನೋಡಿ, ಸಮಾಧಾನ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ, ಅದು ತನಿಖೆ ನಂತರನೇ ಗೊತ್ತಾಗೋದು. ಅಂದಂಗೆ ನಿಮ್ಗೆ ಎಷ್ಟು ಜನ ರೀ ಮಕ್ಕಳು?
ಒಬ್ಬನೇ ಸರ್, ಹರೀಶ ಅಂದ್ಬಿಟ್ಟು ಮಿಲ್ಟ್ರಿಲ್ಲ ಅವನೇ.
ನೋಡಿ, ಅವರು ಬಂದಿದ್ರಾ?
ಸರ್, ಮಿಲ್ಟ್ರಿಲಿ ಇರೋದಲ್ವ ಅವನು, ಅವನಿಗೆ ರಜಾ ಕೊಟ್ಟಿಲ್ಲ ಸರ್. ರಜಾ ಕೊಟ್ಟಾಗ ಬರ್ತಾನೆ.
ಅಲ್ಲ ರೀ, ಯಾವ ಕೆಲಸದಲ್ಲಿದ್ರು ತಾಯಿ ಈ ಥರ ಕಾಣೆಯಾಗಿದ್ದಾರೆ ಅಂದರೆ ರಜೆ ಕೊಟ್ಟೇ ಕೊಡ್ತಾರೆ. ನಿಮ್ಮ ಮಗನ ನಂಬರ್ ಕೊಡಿ.
ಸರಿ ಸರ್.
ನೋಡಿ, ಒಂದು ಕೆಲಸ ಮಾಡಿ, ಅವ್ರನ್ನ ಇಮಿಡಿಯೇಟಾಗಿ ನೋಡಬೇಕು ಅಂದ್ಬಿಟ್ಟು ಅವ್ರನ್ನ ಬರೋಕ್ಕೆ ಹೇಳ್ತೀರಾ?
ಯಾಕೆ ಸರ್, ಯಾಕೆ ನಮ್ಮ ಹರೀಸನ ಮೇಲೆ ಅನುಮಾನ ಪಡ್ತಾ ಇದ್ದೀರಿ?
ನೋಡಿಮ್ಮ, ನಾವು ಅವರೇ ಏನು ಅಪರಾಧ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ, ತನಿಖೆಗೋಸ್ಕರ ಅಷ್ಟೇ ನಾವು ಬರೋಕ್ಕೆ ಹೇಳ್ತಾ ಇರೋದು. ಆದರೆ ಅವ್ರಿಗೆ ನಾವು ಬರೋಕ್ಕೆ ಹೇಳ್ದು ಅಂತ ಯಾವುದೇ ಕಾರಣಕ್ಕೂ ಹೇಳ್ಬೇಡಿ, ಸರಿನಾ?
ಸರಿ ಸರ್, ಆಯಿತು, ಬರೋಕ್ಕೆ ಹೇಳ್ತೀವಿ.
ಫೋನ್ ಮಾಡಿ, ಫೋನ್ ಮಾಡಿ ಅವ್ರಿಗೆ.
ಹಲೋ.
ಹಲೋ
ಮಗ, ಎಲ್ಲಿದ್ದಿಲ್ಲ?
ಅಪ್ಪ, ನಾನು ಇಲ್ಲೇ ಇವ್ನಿ, ಹೇಳಪ್ಪ.
ಮಗ, ನಿಮ್ಮ ಅವ್ವ ಬಿಟ್ಬಿಟ್ಟು ಹೊಂಟೋದ್ಲು ಕಲ, ನಮ್ಮ ಬಿಟ್ಬಿಟ್ಟು ಹೊಂಟೋದ್ಲು. ಅಪ್ಪ, ಅಪ್ಪ ಸಮಾಧಾನ ಮಾಡ್ಕಪ್ಪ, ಸಮಾಧಾನ ಮಾಡ್ಕೋ ಮಗ. ಹೆಣ ಎಲ್ಲ ಕೊಳ್ತೋಗಿತ್ತು ಕಲ, ಅದಕ್ಕೆ ಮಿಸಿನ್ ಕೊಟ್ಬಿಟ್ಟು ಅಪ್ಪ ಅವ್ವ ಅವ್ವ ಬಿಟ್ಬಿಟ್ಟು ಹೊಂಟೋದ್ಲ ನಮ್ಮನ್ನ. ಅಯ್ಯೋ ಮಗನೇ, ನೀನು ತಪ್ಪಲಿ ಆಗೋದಿಲ್ಲಪ್ಪ ಮಗ. ನಿನ್ನ ನೋಡ್ಬೇಕು ಅನಿಸ್ತದೆ, ನೀನು ಬಂದ್ಬಿಡು ಮಗ. ನೀನು ಎಲ್ಲೇ ಇರು, ನಾನು ನಿನ್ನ ನೋಡ್ಬೇಕು ಕಣ್ ಮಗ, ನೀನು ಬಂದ್ಬಿಡು.
ಸರಿಯಪ್ಪ, ನಾನು ಬರ್ತೀನಿ ಬಿಡು.
ನಾಗ ಚೆನ್ನಾಗಿ ಓಡಾಡ್ಕೊಂಡು ಅವನಲ್ಲ ಸರ್, ಮತ್ತು ಅವನ್ನ ಸ್ಟೇಷನ್ಗೆ ಎಳ್ಕೊ ಬಂದು ವಿಚಾರಿಸ್ತೀನಿ ಅಂತ ಅಂದರೆ.
ನೋಡಿ, ಆ ನಾಗಂದು ಏನು ತಪ್ಪಿಲ್ಲ ಅಂತ ನಮಗೆ ತನಿಖೆಯಲ್ಲಿ ಗೊತ್ತಾಗಿದೆ, ಅದಕ್ಕೆ ಬಿಟ್ಟು ಕಳಿಸಿದ್ದೀವಿ. ಹಾಗೇನು ಕಂಡು ನಾವೇನು ಸುಮ್ಮನೆ ಇಲ್ಲ, ಅವನ ಮೇಲೆ ಕಣ್ಣು ಮಡಗಿದ್ದೀವಿ.
ಇಲ್ಲ ಸರ್, ಆ ಬಡ್ಡೆಯನ್ನೇ ಮಾಡಿರ್ಬೇಕು ನಾನು ಹೆಂಡತಿ ಕೊಲೆಯ. ನಿಜಕ್ಕೂ ನಾನು ನಂಬಕ್ಕಿಲ್ಲ ನಾನು. ನೀವು ಬಿಡ್ಬೇಡ್ದಾಗಿತ್ತು ಅನ್ನ.
ಇಲ್ಲ ರೀ, ಅವನಲ್ಲ ಅವನಲ್ಲ ಅಂತ ತನಿಖೆಯಲ್ಲಿ ಗೊತ್ತಾಗಿದೆ, ಅದರಿಂದ ಅವ್ನು ಬಿಟ್ಟಿರೋದಷ್ಟೇ. ಯಾರು ಮಾಡಿರ್ಬೋದು ಅನ್ನೋದೇ ಈಗ ಕುತೂಹಲ ಜಾಸ್ತಿ ಆಗಿದೆ. ನೋಡಿ, ನೀವು ತಲೆಗೆಡ್ಸ್ಕೋಬೇಡಿ. ಇವಾಗ ನಾಳೆ ನಿಮ್ಮ ಮಗ ಬರ್ತಾನಲ್ಲ, ಆವಾಗ ನಾನು ಬರ್ತೀನಿ, ಸರಿನಾ?
ಸರಿ ಸರ್, ಅವನಿಂದ ಏನಾದ್ರು ಮಾಹಿತಿ ಸಿಗ್ಬೋದು ನಿಮಗೆ, ಬನ್ನಿ.
ಸರಿ, ಇವಾಗ ನೀವು ಹೊರಡಿ.
ಅಣ್ಣ ಬಾ ಹೋಗದ ಬಣ್ಣ. ಅಣ್ಣ, ನೀನು ಎಷ್ಟು ಯೋಚನೆ ಮಾಡಿದ್ರು ಅಷ್ಟೇ, ಸತ್ತೋಗಿರೋದಕ್ಕೆ ಬಂದದ. ಸುಮ್ಮನೆ ನೆಮ್ಮದಿಯಾಗಿರೋದು ಕಲಿ. ನೀನು ಹಿಂಗೆ ನೀ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹರಿಸನ್ ಗತಿ ಏನು? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು?
ಹೆಂಗೆ ಮಗ, ಹೆಂಗೆ ನಾನು ಹೆಂಡ್ತಿ ಮರ್ತ್ಬಿಟ್ಟಿಲ್ಲ ನೀ ಹೇಳು. ಅಯ್ಯೋ, ಅವಳು ನೆನ್ಸ್ಕೊಂಡ್ರೆ ನನಗೆ ಕಳ್ಳ ಬಕ್ಕಳಂಗಾಯ್ತದೆ. ನನ್ನ ಹೆಂಡ್ತಿ ಒಂದು ದಿವಸ ನೆಮ್ಮದಿಯಾಗಿರ್ಲಿಲ್ಲ. ಹೊಲ ಹೊಲ ಎಷ್ಟೊತ್ತಲ್ಲಿ ಹೊಲ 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 ಅನ್ಕೊ ಹೋಗಿ ಹೊಲದಲ್ಲೇ ಹೊಂಟೋದ್ಲು. ಅಯ್ಯೋ, ನನಗೆ ಯಾರವ ದಿಕ್ಕು ಇನ್ಮೇಲೆ, ಯಾರು ದಿಕ್ಕು?
ಆಯ್ತು ಅಣ್ಣ, ಸುಮ್ಕಿರು ನೀನು, ಸುಮ್ಕಿರು ನೀನು ತಲೆಗೆಡ್ಸ್ಕೊಬೇಡ. ಏನು ಮಾಡೋಕ್ಕಾಗಿಕ್ಕಿಲ್ಲ ಅಣ್ಣ, ಹಣೆ ಬರದಲ್ಲಿ ಏನೇನು ಬರ್ದಿರ್ತದ ಅದನ್ನ ಅನುಭವಿಸ್ಲೇಬೇಕಲ್ವಾ? ಸುಮ್ಮನಿರು.
ಹರಿಸ ಬರ್ತೀನಿ ಅಂದ, ಇನ್ನೂ ಬರ್ನೇ ಇಲ್ವಲ್ಲವ?
ಬತ್ತಾನೆ ಸುಮ್ಮನಿರಣ. ಬತ್ತವನಿ ಅಂತ ಫೋನ್ ಮಾಡಿದ, ರಾತ್ರಿನೇ ಹೊಂಟಿದಾನಂತೆ, ನೀನು ಒಂದು ಅರ್ಧ ಗಂಟೆ ಬರ್ಬೋದು.
ಸರಿ ಬರಲಿ. ಅಯ್ಯೋ, ನನ್ನ ಮಗ ತಬ್ಲಿ ಆಗ್ಬಿಟ್ನಲ್ಲ. ನನ್ನ ಮಗನ ಮದುವೆ ಮಾಡಬೇಕು ಕಣ್ಣಲ್ಲಿ, ನನ್ನ ಮಕ್ಕಳು ಮೊಮ್ಮಕ್ಕಳು ಅಂತ ನೋಡಬೇಕು ಅಂತ ಆಸೆ ಇದ್ದಿತ್ತು ಕಣವ ನಿಮ್ಮತ್ಗೆ. ಇವತ್ತು ಮಣ್ಣಿಗೆ ಮಣ್ಣಾಗಿ ಹೊಂಟೋದ್ಲಲ್ಲ. ಅಚ್ಚುಕಟ್ಟಾಗಿ ಅಪ್ಪ ಮಾಡೋಕ್ಕೆ ಅವಳೆ ಅಣ್ಣದು ಅಚ್ಚುಕಟ್ಟಾಗಿ ಊರು ತಂದು ಅಪ್ಪ ಮಾಡೋಕೆ ನೀವಲ್ಲವ.
ಅಯ್ಯೋ ಸುಮ್ಮನಿರಣ, ಆಯಿತು, ಹಣೆ ಬರ್ಕೊಣೆ ಯಾರು, ಸುಮ್ಮನಿರು ನೀನು.
ಅಪ್ಪ, ಅಯ್ಯೋ ಮಗನೇ, ಅಯ್ಯೋ ಮಗನೇ, ಈಗ ಬಂದಪ್ಪ ನೀನು. ನಿಮ್ಮಮ್ಮ ನಮ್ಮ ಬಿಟ್ಟು ಹೊಂಟೋದ್ಲು ಕಣಪ್ಪ. ಅಪ್ಪ, ನೀವು ಧೈರ್ಯ ತಗೊಳ್ಳಿಯಪ್ಪ, ಪ್ಲೀಸ್ ಅಪ್ಪ. ಅಯ್ಯೋ, ಏನು ಧೈರ್ಯ ತಗೊಳ್ಳೋದು ಏನೋ, ನಮ್ಮನೆ ಮಹಾಲಕ್ಷ್ಮಿನೇ ಹೋದ್ಮೇಲೆ ಏನು ಧೈರ್ಯ ತಗೊಳ್ಳೋದಪ್ಪ. ಅಪ್ಪ, ಕೇಸ್ ವಾಪಸ್ ತಗೊಬಿಡಪ್ಪ. ಇಲ್ಲ ಕಲ್ಲ, ಇಲ್ಲ, ನನ್ನ ಹೆಂಡತಿ ಈ ಪರಿಸ್ಥಿತಿ ತಂದು ನಾನು ಯಾವುದೇ ಕಾರಣಕ್ಕೂ ಬಿಡೋಕ್ಕಿಲ್ಲ. ಅತ್ತೆ, ನೀವಾರು ಹೇಳಿ ಅಪ್ಪನಿಗೆ, ಇವಾಗ ನಾವು ಕೋರ್ಟು ಕಚೇರಿ ಅಂತ ಅಲ್ಕೊಂಡು ನಿಂತ್ಕೊಂಡ್ರೆ ಮಾಡ್ಬೇಕಾದ ಕೆಲಸ ಎಲ್ಲ ವೇಸ್ಟ್ ಆಯ್ತದೆ. ಈಗೇನು ಕೇಸು ಕಚೇರಿ ಅನ್ಕೊಂಡು ತಿರ್ಕೊಂಡು ನಿಂತ್ಕೊಂಡ್ರೆ ಅವ್ವ ಬಂದಾಳ ಹೋಗಿರೋಳು. ಅಪ್ಪನಿಗೆ ನೀವಾರು ಹೇಳಿ ಅತ್ತೆ.
ಅಣ್ಣ, ಹರಿಸ ಹೇಳ್ತಿರೋದು ಸರಿನೇ, ಸುಮ್ಮನೆ ಇದ್ಬಿಡು ನೀನು. ಯಾವ ಯಾವ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಯಾವುದು ಬೇಡ, ಸುಮ್ಮನೆ ನೆಮ್ಮದಿ ಇಲ್ದಂಗೆ ಮಾಡ್ತಾರೆ. ನಿನ್ನೆ ಏನೇನೋ ವಿಚಾರಿಸಿ ವಿಚಾರಿಸಿ ತಲೆಗೆಡ್ಸ್ಬಿಡ್ತಾರೆ. ಸುಮ್ಮನೆ ಕೇಸ್ ವಾಪಸ್ ತಗೊಬಿಡು.
ಇಲ್ಲ ಕಣ್ಮಗ, ನನ್ನ ಹೆಂಡ್ತಿಗೆ, ನನ್ನ ಹೆಂಡ್ತಿ ಅದು ಈ ಪರಿಸ್ಥಿತಿ ಇಲ್ಲ ನೋಡೋ ಮುಟ್ಟು ಮಾಡ್ದ ಬಡ್ಡೆ ಇದ್ರ ಮಾತ್ರ ನಾನು ಸುಮ್ಮನೆ ಬಿಡೋಕ್ಕಿಲ್ಲ. ಅವ್ನು ನಾನು ಅದು ಕೇಸ್ ವಾಪಸ್ ತಗೊಳಕ್ಕಿಲ್ಲ. ಅಪ್ಪ, ಸುಮ್ಮನೆ ನೀವು ಅಮ್ಮನ ಬಗ್ಗೆ ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ಸುಮ್ಮನೆ ನಿಮ್ಮ ಆರೋಗ್ಯ ಹಾಳು ಮಾಡ್ಕೊತೀರ ಅಷ್ಟೇ. ಮೊದಲು ನಡಿ ನೀನು, ಕಂಪ್ಲೇಂಟ್ ತಗೋ, ಕಂಪ್ಲೇಂಟ್ ವಾಪಸ್ ತಗೊಬಿಡಪ್ಪ ನೀನು. ಯಾರು? ಹಾಂ, ನಿಮ್ಮ ಸೋದ್ರ ಮಾವ. ಸರ್, ಏನು ಸರ್, ಏನು ನೀವು ನನ್ನ ಕಲ್ಸುಪಟ್ಟಿ ಹಿಡ್ಕೊತಿದ್ರಲ್ಲ ಏಕೆ? ನಿಮಗೆ ಗೊತ್ತಲ್ಲ ಯಾಕೆ ಹಿಡ್ಕೊತಾ ಇದ್ದೀನಿ ಅಂದ್ಬಿಟ್ಟು. ಏನು ಸರ್, ಏನು ಹಿಂಗೆ ಹೇಳ್ತಾ ಇದ್ದೀರಾ ನೀವು? ಸರ್, ಅವ್ನು ನನ್ನ ಮಗ ಸರ್. ಅದಕ್ಕೆ ರೀ ಹಿಡ್ಕೊಂಡಿದ್ದು. ಸರ್, ಏನು ಹೇಳ್ತಾ ಇದ್ದೀರಾ? ನಿಮ್ಮ ಹೆಂಡತಿ ಕೊಲೆ ಮಾಡಿರೋದು ಬೇರೆ ಯಾರು ಅಲ್ಲ ರೀ, ಅದು ನಿಮ್ಮ ಮಗನೇ. ಸರ್, ಏನು ಸರ್, ಕೊಲೆಗಾರರು ಹುಡ್ಕೋಕ್ಕಾಗಲ್ಲ ಅಂದರೆ ಯೂನಿಫಾರ್ಮ್ ಬಿಚ್ ಮಾಡ್ಬಿಟ್ಟು ಮನೆಗೆ ಹೋಗಿ, ಅದು ಬಿಟ್ಬಿಟ್ಟು ನನ್ನ ಮೇಲೆ ಕೇಳ್ತಾ ಇದ್ದೀರಲ್ಲ. ನೋಡಮ್ಮ, ಸತ್ಯ ಅನ್ನೋದು ಬೂದಿ ಮುಚ್ಚಿದ ಕೆಂಡಂಗೆ, ಜಾಸ್ತಿ ದಿನ ಮುಚ್ಚಿಡೋಕ್ಕಾಗಲ್ಲ. ನೋಡು, ನೀನೇ ನೀನಾಗಿ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಒದ್ದು ಬಾಯಿ ಬಿಡಿಸ್ಬೇಕಾಗುತ್ತೆ. ಸರ್, ಸರ್, ಓವರ್ ಆ್ಯಕ್ಟಿಂಗ್ ಮಾಡಬೇಡ, ನಿಜ ಬಾಯಿ ಬಿಟ್ಟರೆ ನಿನಗೆ ಒಳ್ಳೇದು, ಶಿಕ್ಷೆ ಕಮ್ಮಿ ಆಗುತ್ತೆ. ಏನ ಮಗ ಇದು, ಏನಪ್ಪ? ಈಗ ನಿಜ ಒಪ್ಕೋತೀಯಾ ಇಲ್ಲ ಎತಕ ಹೋಗ್ಲೋ? ಸರ್, ನಾನು ಹೇಳ್ತೀನಿ ಸರ್, ನಿಜ ಎಲ್ಲ ಒಪ್ಕೋತೀನಿ. ಹೌದು, ನಮ್ಮ ಅವ್ವನ ಕೊಲೆ ಮಾಡಿದ್ದು ನಾನೇನೆ. ಓ ಮಗ, ಏನ್ಲ ಏನ್ಲ ಹೇಳ್ತಾ ಇದ್ದೀನಿ ನೀನು? ಏನು ಯಜಮಾನ್ರೇ, ನಂಬಲ್ಲಲ್ವಾ? ಏಯ್, ಅದೇನು ಸರಿಯಾಗಿ ಹೇಳೋ. ಅವತ್ತು
ಹಲೋ
ಹೇಳವ.
ಮಗ, ಲವ್, ಎಷ್ಟು ಸತಿ ಹೇಳೋದು ನಿನಗೆ? ಅವತ್ತು ನಿಮ್ಮ ಅಪ್ಪನ ಕಾರಣ ಒಡವೆ ಕೊಟ್ಟೆ, ಅದನ್ನ ಬಿಡ್ಸ್ಕೊಡ್ಬೇಕು ಅಂತ ಗೊತ್ತಿಲ್ವಾ? ಒಂದ್ ದಿವಸ ಬಿಡ್ಸ್ಕೊಡ್ತೀನಿ ಅಂದ್ಬಿಟ್ಟು ಈ ಬುದ್ಧಿ ಕಲ್ತಿದ್ಯಲ್ಲ, ಸರಿಯಿಲ್ಲ ನೀನು.
ಓ, ಏನು ಮಕ್ಳಿಗೋಸ್ಕರ ಏನೇನೋ ಮಾಡ್ತಾರೆ, ಏನು ನೀನು ಏನು ಕೊಡಬಾರ್ದು ಒಡವೆ ಕೊಟ್ಟಿನಿ ನಂಗೆ ಅರ್ತಿಯಲ್ಲ ನೀನು. ಸುಮ್ಮನಿರು ನೀನು, ಸುಮ್ಮನೆ ತಲೆ ತಿನ್ಬೇಡ ನನಗೆ. ನನಗೆ ಟೆನ್ಷನ್ ನನಗೆ.
ಎಲ್ಲ ಟೆನ್ಷನು, ನಿನ್ನ ಟೆನ್ಷನ್ ನಂಗೆ ಚೆನ್ನಾಗಿ ಗೊತ್ತು. ನೀನು ಕ್ರಿಕೆಟ್ ಬೆಟ್ಟಿಂಗ್ ಕಟ್ಕೊಂಡು ನೀನು ಜೀವನ ಹಾಳು ಮಾಡ್ಕೊತಿದ್ಯಾ. ಬರೋ ಸಂಬಳದಲ್ಲಿ 1 ರೂಪಾಯಿ ಕಳ್ಸಕ್ಕಿಲ್ಲ. ನೀನೇ ಈ ಬುದ್ಧಿ ಕಲ್ತ್ಕೊಂಡ್ರೆ ಬೇರೆ ಜನ ಕಲ್ತ್ಕೊಳಿಕ್ಕಿಲ್ವಲ್ಲ. ಅಲ್ಲಿಗೆ ಬಿಡ್ಸ್ಕೊಡ್ತೀನಿ, ಏನೋ ಸಮಸ್ಯೆ ಇದೆ ಅಂದ್ಬಿಟ್ಟು ಒಡವೆ ಇಸ್ಕೊಂಡು ಹೋಗ್ಬಿಟ್ಟು ಹೆಂಗಾಡ್ತಾನ ನೋಡು.
ಏನು ನೀನು ಏನು ಹಿಂಗೆ ಆಡ್ತಿದ್ದೀ ಅಂತ?
ಮಗನಿಗಿಂತ ನಿನಗೆ ಒಡವೆನೇ ಹೆಚ್ಚಾ? ನಾನೇ 1 ರೂಪಾಯಿ ದುಡ್ಡಿನ ಸಾಯ್ತಾವ್ನಿ.
ಹ್ಞೂ ಹ್ಞೂ ನೀನು ಬೆಟ್ಟಿಂಗ್ ಕಟ್ಕೊಂಡು ಕಟ್ಕೊಂಡು ನಿಂತ್ಕೋ, ಉದ್ಧಾರ ಆಯ್ತೀಯ. ನಾನು ನನ್ನ ಗಂಡು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಆಸ್ತಿಯನ್ನು ಕಳೆದು ಬಿಡ್ತೀನಿ ನೀನು. ನಾವು ಇರೋ ಗಂಟ್ಲೆ ಕಲ, ಆಮೇಲೆ ಹೆಂಗಾಯ್ತ ನೋಡ್ಕೊ ನಿನ್ನ ಪರಿಸ್ಥಿತಿ.
ನೋಡವ, ಸಾಪ ಗೀಪ ಹಾಕ್ಬೇಡ ನೀನು. ಸುಮ್ಮನೆ ನನಗೆ ಇವಾಗಲೇ ಟೆನ್ಷನಲ್ಲಿ ಇವನಿ, ಸುಮ್ಮನಿರು.
ಚಂದ ಗೊತ್ತು ನೀನು ಎಲ್ಲಿದ್ದೀ ಅಂತ. ನಾ ಕೇಳಿದ್ರೆ ನೀನು ಮಿಲ್ಟ್ರಿಗೆ ಹೋಗಿ ನೀನದು ನೀನು ಏನು ಕೆಲಸ ಮಾಡ್ತಿದ್ದೆ ಅಂತ ನಂಗೆ ಚಂದ ಗೊತ್ತು ಕಲ. ನೀನು ಯಾವ ಮಿಲ್ಟ್ರಿಗೂ ಹೋಗಿಲ್ಲ, ಎಲ್ಲಿಗೂ ಹೋಗಿಲ್ಲ ಅಂತ ನಂಗೆ ಗೊತ್ತು.
ಹೋಗಿಲ್ಲ ಏನೀಗ? ನನಗೆ ಇಷ್ಟ ಇಲ್ಲ. ನನಗೆ ಮೈ ಮೂರು ಕೆಲಸ ಮಾಡೋಕ್ಕಾಗಿಲ್ಲ. ನಾನು ರಾತ್ರಿ ರಾತ್ರಿ ಶ್ರೀಮಂತ ಆಗಬೇಕು, ಅದಕ್ಕೆ ನಾನು ಬೆಟ್ಟಿಂಗ್ ಆಡ್ತಾ ಇರೋದು. ಒಂದಲ್ಲ ಒಂದು ದಿವಸ ನೋಡ್ಕೋ, ಕೋಟ್ಯಾಧಿಪತಿ ಆಯ್ತೀನಿ.
ದೇವ್ರಂತ ಕೆಲಸ ಬಿಟ್ಬಿಟ್ಟು ನೀನು ಈ ಚಂದ್ರ ಬುದ್ಧಿ ಕಲ್ತಿದ್ದಲ್ಲ, ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ದಿಲ್ಲ ಮಗ ನೀನು. ಯಾಕ್ಲ ಬೇಕು ಇವೆಲ್ಲ ನಿನಗೆ? ಬಿಟ್ಬಿಟ್ಲಾ, ಬಿಟ್ಬಿಟ್ಟು ನ್ಯಾಯಯುತವಾಗಿ ಕೆಲ್ಸಕ್ಕೆ ಹೋಗು ನೀನು.
ಇಲ್ಲ ಕಣವ, ನನ್ನ ಮೈ ಮುರಿದು ಕೆಲಸ ಮಾಡೋಕ್ಕಾಯ್ಕಿಲ್ಲ ನನಗೆ. ನಾನು ನನ್ನ ಸೋಕಿಗೆ ದುಡ್ಡು ಸಂಪಾದನೆ ಮಾಡಬೇಕು. ನೋಡ್ಕೋ ಯಾವ ಥರ ಕೋಟ್ಯಾಧಿಪತಿ ಆಯ್ತೀನಿ ಅಂತ.
ಮಗ ಒಳ್ಳೆ ಮಾತಲ್ಲಿ ಹೇಳ್ತೇನೆ, ನೀನು ಏನಾರು ಮಾಡ್ಕೊ, ಮೊದಲು ನಾನು ಒಡವೆ ಕೊಡ್ಲಾ.
ಸರಿ, ಎಲ್ಲಿದ್ದೀಗ?
ನಾನು ಹೊಸ ಮೆಸಕಂತ ಹೊಲ್ತಕ್ಕೆ ಬಂದೀನಿ, ಈ ಕಡೆಗೆ ಬಂದೆ, ಅಲ್ಲಿ ಹೊಸ ಕಟ್ಟಾಕ್ಬಿಟ್ಟು.
ಎಲ್ಲಿದ್ದೀ ಹೇಳು, ನಾನು ಇಲ್ಲೇ ನೀವು ಊರೊಳಗೆ ಕತೆ.
ಎಲ್ಲಿದ್ದೀ ಹೇಳು?
ಮನೆ ತಕ್ಕ ಬಂದಿದೆ.
ಸರಿ ಸರಿ, ನಾನಿಲ್ಲಿ ಕೆರೆ ಮಾಡ್ತಾ ಇದೀನಿ ಕಲ.
ಬರ್ತೀನಿ ಇರು ಮತ್ತೆ.
ಸರಿ ಸರಿ ಬಾ. ಓ ಮಗ, ಯಾವಾಗ ಬಂದ?
ನಾನು ಒತ್ತರ್ಲೇ ಬಂದೆ, ಮನೆ ತವಿದ್ದೆ. ಏನವ ನಿಂದು ಏನು? ನಾನು ಹೇಳ್ತಾನೆ ಬಿಡ್ಸ್ಕೊಡ್ತೀನಿ ಒಡವೆ ಅಂತ, ಏನು ಬಿಡ್ಸ್ಕೊಡ್ತಾನೆ ತಿನ್ಕೊಂಡು ಹೋದನ? ಸುಮ್ಮನೆ ಇರೋಕಾಯ್ಕೊ ನೀನು.
ಸುಮ್ಮನೆ ನನಗೆ ವಾಪಸ್ ಬೇಡ ನೀನು ಬಿಡ್ಸ್ಕೊಡು. ನಿಮ್ಮ ಅಪ್ಪ ಕೇಳ್ತಿತ್ತು ಕಲ, ನೆನೆಸ್ಲಿವೆ ಏನೋ ಒಡವೆಗಳು ಅಂತ. ನಮಗೆ ಸಮಯ ಸಮಯ ಬೇಕಲ್ವಾ? ಏನೋ ಯಾಕೋ ಒಂದು ಬೋರ್ ಹೊಡ್ಸಕ್ಕಾರೆ ಹೊಡ್ಸ್ಬೇಕು, ಕೊಡು ಕೊಡು ಒಡವೆ ಅಂತ ಜೀವ ತೆಗಿತಾ ಕೂತ ನಿಮ್ಮಪ್ಪ. ನೀನು ನಾನು ಏನಂತ ಹೇಳನೆ, ಏನಂತ ಹೇಳನೆ ಹೇಳು? ಅಲ್ಲಕಲ್ಲ, ಇಂಥ ಮನೆ ಬುದ್ಧಿ ಕಲ್ತ್ಕೊಳ್ಳಲ್ಲ, ದೇವ್ರಂತ ಕೆಲಸ ಸಿಕ್ಕದೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ಹಿಂಗೆ ಚಂದ್ರ ಬುದ್ಧಿ ಕಲ್ತ್ಕೊಂಡಿದ್ಯಲ್ಲ ನೀನು. ಮನೆ ಉದ್ಧಾರ ಮಾಡೋ ಕೆಲಸ ಇಲ್ಲ ಇದು. ಹಾಂ, ಇಸ್ಪೀಟ್ ಆಡೋನ್ ಇರ್ತಿ ಯಾವತ್ತಿದ್ರು, ಕಳ್ಳ ಇರ್ತಿ ಯಾವತ್ತಿದ್ರು, ಮುಂಡೆ ನಂಗೆ ಉದ್ಧಾರ ಆಯ್ಕಿಲ್ಲ. ಇನ್ನು ಮದುವೆ ಆಗಿಲ್ಲ ಏನಿಲ್ಲ, ಈ ಬುದ್ಧಿ ಕಲ್ತ್ಕೊಂಡಿದ್ಯ ಅಂತ ಅಂದ್ರೆ ಯಾರೆಲ್ಲ ಹೇಳ್ಕೊಟ್ಟಾರು, ಯಾರು ಹೇಳ್ಕೊಟ್ಟಾರು ನಿನ್ಗೆ ಅಂತ? ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ಬೇಕಲ್ಲ ಮಗ ನೀನು.
ಅವೆಲ್ಲ ಪುರಾಣ ನೀನು ಬೇಡ, ನಂಗೆ ದುಡ್ಡು ಬೇಕು ಕೊಡು.
ದುಡ್ಡ ಎಲ್ತಾರಲ್ಲ ಎಲ್ತಾರನೆ ಅಂತ ನಿನ್ ನೆನಪು ಬಿದ್ದೈತಿ. ನೀನು ಹಿಂಗ್ ಹೊಟ್ಟೆ ಉರ್ಸೋದು ನನ್ನ. ಓ ಇರೋಬರ ಒಡವೆ ಎಲ್ಲ ಕೊಟ್ಟಿವ್ನಿ, ಯಾವ ಥರ ಆಡ್ತಾನೆ ಯಾವ ಥರ ಬಾ.
ಇನ್ನ ನೀನು ಸುಮ್ಮನೆ ಬಿಡಕ್ಕಿಲ್ಲ, ನಾನು ನೀನು ಸಾಯಿಸ್ಬಿಡ್ತೀನಿ.
ಸಾಯಿಸ ನೋಡ್ತೀನಿ, ಸಾಯಿಸು ನೋಡ್ತೀನಿ. ಬುಡ್ಲಾ ಬುಡ್ಲ ನನ್ನ ಬುಡ್ಲಾ.
ನನಗೆ ಬೈತ್ಯಾ, ನನಗೆ ಸಾಪಕ್ಕಿಯಾ? ಸಾಯಿ ನೀನು, ಸಾಯಿ ನೀನು. ಅವ್ವ ಅವ್ವ ಅವ್ವ, ಅಯ್ಯೋ ನಮ್ಮ ಅವ್ವನ್ ಸಾಯಿಸೇ ಬಿಟ್ನಲ್ಲ. ಅಯ್ಯೋ ಮೊದಲು ತಪ್ಪಿಸ್ಕೊ ಹೋಗ್ಬೇಕು. ಅಯ್ಯೋ ಪಾಪಿ, ಎತ್ತ ಊನೇ ಸಾಯಿಸ್ಬಿಟ್ಲಾ ನೀನು? ಉದ್ಧಾರ ಹಾಕಿಲ್ಲ, ಯಾಕೆ ಕೊಟ್ಟೋಯ್ತೀಯ ನೀನು? ನಿಮ್ಗೆ ಈ ವಿಷಯ ಎಲ್ಲ ಹೆಂಗೆ ಗೊತ್ತಾಯ್ತು? ನೋಡಿ, ನೀವು ಹೇಳ್ತಿದ್ರಲ್ಲ ನಾಗ ಕೊಲೆ ಮಾಡಿದ್ದಾನೆ ಅಂತ, ಅವನಿಂದನೇ ನಮ್ಗೆ ಮಾಹಿತಿ ಬಂದಿದ್ದು. ಅವತ್ತು ಹೊಲ್ದತ್ರ ಹೋಯ್ತಿದ್ದ ಹರೀಸನ ನೋಡಿದೆ ಅಂತ ಅವನು ಹೇಳ್ದ. ಅವಾಗ ಸ್ವಲ್ಪ ಡೌಟ್ ಬಂದಿತ್ತು. ಮತ್ತೆ ಇವನ ಬಗ್ಗೆ ಎಲ್ಲ ತನಿಖೆ ಮಾಡಿದಾಗ ಇವನು ಯಾವ ಆರ್ಮಿ ಕೆಲಸದಲ್ಲೂ ಇಲ್ಲ ಅನ್ನೋದು ನಮ್ಗೆ ಗೊತ್ತಾಯಿತು. ಅವಾಗ ಅನುಮಾನ ಬಂದಿತ್ತು. ಮತ್ತೆ ಇವಾಗ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂದಮೇಲೆ ಕನ್ಫರ್ಮ್ ಆಯ್ತು ನನಗೆ, ಇವನೇ ಕೊಲೆಗಾರ ಅಂದ್ಬಿಟ್ಟು. ಅಯ್ಯೋ ಪಾಪಿ, ನನ್ನ ಹೆಂಡತಿ ಯಾಕೋ ಸಾಯಿಸ್ದೆ, ನನ್ನ ಹೆಂಡತಿ ಯಾಕೆ ಸಾಯಿಸ್ದೆ? ನೀನು ಉದ್ಧಾರ ಹಾಕಿಲ್ಲ, ಯಾಕೆ ಕುಟ್ಟೈತಿಯೇ? ನನ್ನ ಮಗ ಹಿಂಗಿರ್ಬೇಕು, ನನ್ನ ಮಗ ಹಿಂಗಿರ್ಬೇಕು ಅಂತ ಅಷ್ಟು ಆಸೆಯಿಂದ ಈ ಹೊಸ ಮನೆ ಕಟ್ಸಿದ್ಲು ಸಹ ಇವನಿಗೋಸ್ಕರ, ಇವನಿಗೋಸ್ಕರ. ಅಯ್ಯೋ ನನ್ನ ಹೆಂಡತಿ ಎಷ್ಟು ಆಸೆಗಿದ್ಲಪ್ಪ.
ಅಣ್ಣ ಸಮಾಧಾನ ಮಾಡ್ಕಣ, ಸಮಾಧಾನ ಮಾಡ್ಕೊ.
ಏಯ್ ನಡಿಯೋ ನಡಿಯೋ ನೀನು, ಜೈಲಲ್ಲಿ ಕಂಬಿ ಎಣ್ಸಿದ್ರೆ ನಿನಗೆಲ್ಲ ಗೊತ್ತಾಗುತ್ತೆ, ಬಾರೋ. ನೋಡಿ, ಇದೇ ಥರ ಜೀವನಗಳು ಎಷ್ಟೋ ಜನ ಯುವಕರು ಹಾಳು ಮಾಡ್ಕೊತಾ ಇದ್ದಾರೆ. ಕೆಲಸ ಮಾಡಿದ್ರೆ ತುಂಬ ಕಷ್ಟ, ದುಡ್ಡು ಸಂಪಾದನೆ ಮಾಡೋದು ಕಷ್ಟ ಅಂತ ಅಡ್ದಾರಿ ಹಿಡಿದು ಬೆಟ್ಟಿಂಗ್ ಆ ಥರ ಈ ಥರ ಅಂದ್ಕೊಂಡು ತುಂಬ ಬೇಡವಾದ ಕೆಲಸಗಳು ಮಾಡ್ಕೊಂಡು ಜೀವನಗಳನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಎಚ್ಚೆತ್ಕೋಬೇಕು. ಯಾವತ್ತೂ ಅಡ್ದಾರಿ ಅಡ್ದಾರಿನೇ, ಅದರಿಂದ ಯಾವತ್ತೂ ಉಪಯೋಗ ಆಗಲ್ಲ. ನಾವು ಕೆಟ್ಟ ದಾರಿ ಹಿಡಿದ್ರೆ ನಮಗೆ ಕೆಟ್ಟದೇ ಆಗೋದು ಅನ್ನೋದನ್ನ ಯುವಕರು ಅರ್ಥಕೊಂಡು ಒಳ್ಳೆ ದಾರಿಲಿ ನಡೆಯುವಂಥ ಪ್ರಯತ್ನ ಮಾಡಲಿ ಅನ್ನೋದೇ ಈ ವಿಡಿಯೋ ಉದ್ದೇಶ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲ್ಲ ಮತ್ತೆ, ನಮಸ್ಕಾರ.